ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಡೈಲಿ VLOG ಹಾಕಿ ಸಿಸ್ ಅಂತ ಹೇಳ್ತಾ ಇರ್ತೀರಾ, ಹಂಗಾಗಿ ನಿಮ್ಗೋಸ್ಕರ ಈ ಡೈಲಿ ವ್ಲಾಗ್ನ ಇವತ್ತು ನಾನು ಮಂಡೇ, ಹಂಗಾಗಿ ಇವತ್ತು ನಾನು ಇದನ್ನ ಹಾಕ್ತಾ ಇದ್ದೀನಿ. ಇವತ್ತು ಮಂಡೇನೆ ನಾನು ಇದನ್ನ ಶೂಟ್ ಮಾಡ್ಕೊಂಡಿರೋದು, ಓಕೆನಾ? ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ ಮಧ್ಯಾಹ್ನ ತನಕ ಅಷ್ಟೇನೆ ಶೂಟ್ ಮಾಡ್ಕೊಂಡಿದ್ದೀನಿ. ಒಂದು ರೆಸಿಪಿ ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಸೂಪರ್ ಆಗಿರೋಂಥ ರೆಸಿಪಿ, ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಮ್ಮ ಅಜ್ಜಿದೊಂದು ಕ್ಲಿಪ್ಪಿಂಗ್ ಇತ್ತು, ಅದು ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಮುಂಚೆ ನಾನು ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ರಾತ್ರಿ ಊಟ ಮಾಡ್ಬೇಕಾದ್ರೆ ಹಿಂಗೆ ಅಜ್ಜಿ ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡು ಒಂದ್ ಮುದ್ದೆ ತಿನ್ಬಿಟ್ಟು, ಮೂರ್ ಟೈಮ್ ಮುದ್ದೆ ಕೊಟ್ರು ನಮ್ಮ ಅಜ್ಜಿಗೆ ಏನ್ ಬೇಜಾರಾಗಲ್ಲ, ಅನ್ನ ಗಿನ್ನ ಇಷ್ಟ ಆಗಲ್ಲ, ಪುಳಿಯೋಗರೆ ಅವೆಲ್ಲ ಏನು ಇಷ್ಟ ಆಗಲ್ಲ. ಮುದ್ದೆ ಮೂರ್ ಟೈಮ್ ಕೊಟ್ರೆ ಮೂರ್ ಟೈಮ್ ಮುದ್ದೆ ತಿನ್ಬಿಟ್ಟು ಎರಡೇ ಎರಡ್ ಸ್ಪೂನು ಅನ್ನ ತಿಂತಾರೆ ಅಷ್ಟೇನೆ. ಇವಾಗ ಆ ಹೆಸರುಬೇಳೆ ಹೆಸರುಬೇಳೆ ತಿನ್ನೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂತ ನಿಮ್ಗೂ ಗೊತ್ತು, ನನಗೂ ಗೊತ್ತು. ಇದ್ರಲ್ಲಿ ನಾನು ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಆ ಅದಕ್ಕಿಂತ ಮುಂಚೆ ಮನೆಯವ್ರನ್ನ ಮಕ್ಕಳನ್ನ ಎಲ್ಲಾರನ್ನು ಕೂಡ ಜಿಮ್ಗೆ ಓಡಿಸ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ಮನೆಯವರು ಹೋಗ್ತಾ ಇರೋದು. ತುಂಬಾ ದಿನದಿಂದ ನಾನು ಹಿಂಸೆ ಮಾಡ್ತಾ ಇದ್ದೆ. ಅವಾಗ ಅವಾಗ ಒಂದ್ ಮೂರ್ ತಿಂಗಳು ಬ್ರೇಕ್ ತಗೊಂಡ್ಬಿಡ್ತಾರೆ ಮನೆಯವರು ವರ್ಕೌಟ್ಗೆ, ಹಂಗಾಗಿ ಹಿಂಸೆ ಮಾಡ್ತಾ ಇದ್ದೆ ಅಂತ ಅನ್ಬಿಟ್ಟು ಇವತ್ತು ಹೋಗ್ತಾ ಇದಾರೆ. ಅದಕ್ಕೆ ಆಲ್ the best ಹೇಳಿ ಕಳಿಸ್ದೆ. ಇವತ್ತು ಮಂಡೆ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, ಹಂಗಾಗಿ ಕ್ಯಾಪ್ಸಿಕಮ್ದು ಗೊಜ್ಜನ್ನ ಮಾಡಿ ಇದಕ್ಕೆ ಸಿರಿಧಾನ್ಯದ ದೋಸೆ ಮಾಡಿಡೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ, ದೋಸೆ ಬಂದ ನಂತರ ಹಾಕೊಳ್ಳೋಣ, ಗೊಜ್ಜು ಮಾತ್ರ ರೆಡಿ ಮಾಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಡ್ ಬಂದ್ರೆ ಆಯ್ತು ಅಂತ ಹೇಳಿ. ಹ್ಮ್ ನೋಡಿ, ಈ ತರ ಕ್ಯಾಪ್ಸಿಕಮ್ ಗೊಜ್ಜು ತುಂಬಾನೇ ಇಷ್ಟ ಆಗುತ್ತೆ ನಮ್ಮನೇಲಿ. ಮಧ್ಯಾಹ್ನಕ್ಕೂ ಕೂಡ ಮಕ್ಳೇನಾದ್ರು ಅನ್ನದ ಜೊತೆ ತಿಂತೀನಂದ್ರೂ ಸಖತ್ತಾಗಿರುತ್ತೆ ಇದು. ಹಂಗಾಗಿ ಮಾಡಿಡೋಣ, ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತಾ ಇದೀನಿ. ಯಾವುದೇ ರೀತಿ ಈ ಚಿಲ್ಲಿ ಪೌಡರ್ ಆಗ್ಲಿ ಏನೂ ಹಾಕ್ತಾ ಇಲ್ಲ ನಾನು. ಆ ಹಸಿರು ಮೆಣಸಿನ್ಕಾಯಿನ ಹಾಕಿದೀನಿ, ಬರೀ ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾ ಇರೋಂಥದ್ದು.
ಒಂದು ಪುಟ್ಟ ರಂಗೋಲಿನ ಬಿಟ್ಟಿದ್ದೀನಿ ಮನೆ ಮುಂದೆ, ಬನ್ನಿ ಅದನ್ನ ತೋರಿಸ್ತೀನಿ. ಹಂಗೆ ಬಟ್ಟೆನೂ ಕೂಡ ಒಣಗಾಕ್ಬಿಡೋಣ. ಇವತ್ತಿನ ರಂಗೋಲಿ ಯಾವ್ದು ಗೊತ್ತಾ? ಇದೇ ನಮ್ ರಂಗೋಲಿ ಹೆಂಗಿದೆ? ಪುಟಾಣಿ ರಂಗೋಲಿನ. ಫೈನಲಿ ಬಟ್ಟೆ ಒಣಗಾಕಿದ್ದು ಕೂಡ ಆಯ್ತು. ಎಷ್ಟು ಅಂದ್ರೆ ಎಲ್ಲ ಒಣಗಾಕ್ ಹಾಕ್ಬಿಟ್ಟಿದೀನಿ. ಬೆಳಿಗ್ಗೆನೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಒಂದ್ ಅರ್ಧ ಕೆಲ್ಸ ಮುಗೀತು. ಇನ್ನು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡ್ಬೇಕು. ಕೂದಲು ಕೂಡ ಒಣಗಿದೆ. ಮಕ್ಕಳಿಗೆಲ್ಲ ಟಿಫನ್ ಹಾಕೊಟ್ಟಿದ್ದಾಯ್ತು.
ಇನ್ನು ಇವತ್ತು ಪೂಜೆಗೆ ಹೂವು ಇರ್ಲಿಲ್ಲ, ಹಂಗಾಗಿ ಸಿಂಪಲ್ ಆಗಿ ಪೂಜೆ ಮಾಡೋಣ ಅಂತ ಅನ್ಕೊಂಡು ಆಮೇಲೆ ಹೋಗಿ ಹೂವು ತಗೊಂಡು ಸಂಜೆ ನಾನು ಪೂಜೆ ಮಾಡೋಣ ಅಂತ. ಇವತ್ತಿಂದ ನಾನು ಕೂಡ ವಾಕಿಂಗ್ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅವಾಗವಾಗ ಬ್ರೇಕ್ ತಗೊಂಡ್ಬಿಡ್ತೀನಿ, ನಮ್ಮ ಆರೋಗ್ಯ ಏನಾದ್ರೂ ಕೈ ಕೊಟ್ಟಾಗೆ. ಇತ್ತೀಚೆಗೆ ನನ್ಗೂ ಕೂಡ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ, ಹಂಗಾಗಿ ವಾಕಿಂಗ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಹೆಸರು ಬೇಳೆನ ಅಂತ ಅಂದ್ರೆ ಹೆಸರು ಬೇಳೆನ ಚೆನ್ನಾಗಿ ಒಂದು ಮೂರ್ ಟೈಮ್ ಅಂದ್ರೆ ರಾತ್ರಿ ನೆನೆ ಹಾಕಿ ನೀವು ಬೆಳಿಗ್ಗೆ ಇದನ್ನ ಮಾಡ್ಕೊಳ್ಬೋದು, ಅಥವಾ ಒಂದ್ ಒಂದ್ರಿಂದ ಎರಡ್ ಅವರ್ ನೆನೆ ಹಾಕಿ ಕೂಡ ಇದನ್ನ ಮಾಡ್ಕೊಳ್ಬೋದು. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಏನಾದ್ರೂ ಈವ್ನಿಂಗ್ ಸ್ನಾಕ್ಸ್ ಏನಾದ್ರೂ ಬೇಕು ಅಂದ್ರೆ, ಈಗಂತೂ ಸಮ್ಮರ್ ಸ್ಟಾರ್ಟ್ ಆಗಿದೆ, ಮಕ್ಳಂತೂ ಮನೇಲಿ ಇರ್ತಾರೆ, ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಇವತ್ತು ಸಮೋಸ ಮಾಡ್ಕೊಡು ಅಂತ ಇದ್ರು. ಯಾ ಸಮೋಸ ನಾಳೆ ಮಾಡ್ಕೊಡ್ತೀನಿ, ಇವತ್ತು ಇದನ್ನ ಮಾಡ್ತಾ ಇದೀನಿ ಇರಪ್ಪ ಅಂತ ಅನ್ಬಿಟ್ಟು ಇದನ್ನ ನೆನೆ ಹಾಕೊಂಡಿದ್ದೆ ಹೆಸರು ಬೇಳೆನ ನಾನು. ಹ್ಮ್ ಈ ತರ ನೆನೆ ಹಾಕಿದ್ಮೇಲೆ ಇವಾಗ ರಾತ್ರಿ ಯಾಕೋ ನನ್ಗೆ ಪಾತ್ರೆ ತೊಳೆಯೋದಕ್ಕೆ ಆಗಿರ್ಲಿಲ್ಲ, ನಿಮ್ಗೆ ಹೇಳಿದ್ನಲ್ಲ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ ಅಂತ.
ಇದನ್ನ ನೆನೆಯಕ್ ಇಡ್ಬಲ್ವಾ, ರಾತ್ರಿ ನೆನೆಯಕ್ಕೆ ಬೆಳಗ್ಗೆ ಮಾಡ್ಕೊಳ್ಬೋದು. ಈ ತರ ಒಂದು ಕಾಟನ್ ಬಟ್ಟೆ ಮೇಲೆ ಈ ತರ ಎಲ್ಲಾನು ಕೂಡ ಸ್ವಲ್ಪ ಹೊತ್ತು ಈ ನೀರೆಲ್ಲ ಕಾಟನ್ ಬಟ್ಟೆ ಹೀರ್ಕೋಬೇಕು, ಆ ತರ ಒಣಗಾಕೋಬೇಕು. ಇದನ್ನ ಮಿಕ್ಸ್ಚರ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ, ನನ್ ಮಕ್ಳಿಗೆ ಸಖತ್ ಇಷ್ಟ ಇದು. ಹಂಗಾಗಿ ಇವತ್ತು ಮಾಡೋಣ ಅಂತ ಅನ್ಬಿಟ್ಟು
ಹ್ಮ್
ಹಾಕ್ಬಿಟ್ಟು ಬೇರೆ ಕೆಲಸ ಮಾಡ್ಕೋತೀನಿ. ಆಮೇಲೆ ಒಂದ್ ಅರ್ಧ ಅವರ್ ಬಿಟ್ಟು ಇದನ್ನ ಮಾಡೋಣ. ಮಿಕ್ಸ್ಚರ್ನ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಸಕ್ಕತ್ತಾಗುತ್ತೆ ಇದು. ಇಲ್ಲಿ ಎಷ್ಟಿದೆ ಗೊತ್ತಾ? ಇನ್ನೂರ ಐವತ್ತು ರೂಪಾಯಿ ಇದೆ.
ಎಷ್ಟಿದೆ?
ಆ ಇದೇನಪ್ಪಾ ಅಂತ ಅಂದ್ರೆ ನಾನು ಆ, ಪ್ರೀತಿ ಮಿಕ್ಸಿ ತಗೋಬೇಕು ಅನ್ಕೊಂಡಿದೀನಿ. ಅದಕ್ಕೆ ಆ ಮಕ್ಳು ಮನೆಯವರು ಎಲ್ಲ ಚೇಂಜ್ ಅಲ್ಲಿ ಇಲ್ಲಿ ತಂದು ಇಟ್ಬಿಡ್ತಾರೆ, ಅವ್ರು ಯೂಸ್ ಮಾಡಲ್ಲ ಅಂತ ಅನ್ಬಿಟ್ಟು ಇದಕ್ಕೆ ಸೇವ್ ಮಾಡ್ತಾ ಇದೀನಿ. ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತಲ್ವಾ? ಆ ಒಂದೇ ಅಮೌಂಟ್ ಕೊಟ್ಟು ತಗೊಳೋದ್ಕಿಂತ ಈ ತರ ನೋಡೋಣ. ಇದು ಮನೆಯವ್ರ ಜೋಬಲ್ಲಿ ಸಿಕ್ತಂತದ್ ಇವತ್ತು. ಯಾಕೆಂದ್ರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೆ, ಹಂಗಾಗಿ ಸಿಕ್ತು ಅಂತ ತಂದು ಹಾಕ್ತಾ ಇದೀನಿ. ಆ ನಾವೆಲ್ಲ ನಿಮ್ಗೆಲ್ಲಾರು ಗೊತ್ತು, ಮನೆ ಕಟ್ತಾ ಇರೋದ್ರಿಂದ ಎಲ್ಲ ಫೈನಾನ್ಸ್ ಅಲ್ಲಿ ಟೈಟ್ ಆಗಿರುತ್ತಲ್ವಾ. ಒಂದೇ ಸಲ ಅಮೌಂಟ್ ಕೊಟ್ಟು ತಗೊಳಕಿನ್ನ ಈ ತರ ಸೇವಿಂಗ್ಸ್ ಅಲ್ಲಿ ತಗೊಳ್ಬೋದು. ಎಷ್ಟ್ ತಿಂಗ್ಳಾಗುತ್ತೋ ಅರ್ಜೆಂಟ್ ಏನಿಲ್ಲ. ನಾನು ಯೂಸ್ ಮಾಡ್ತಾ ಇರೋ ಮಿಕ್ಸಿ ಚೆನ್ನಾಗಿದೆ, ಅದೇನೋ ಗೊತ್ತಿಲ್ಲ ನಂಗೆ ಪ್ರೀತಿ ಮಿಕ್ಸಿ ತಗೋಬೇಕು ಅಂತ ಅನ್ನಿಸ್ತಾ ಇದೆ. ಹಂಗಾಗಿ ಇದನ್ನ ಸೇವ್ ಮಾಡ್ತಾ ಇದೀನಿ. ಆಲ್ರೆಡಿ ಒನ್ ವೀಕ್ ಆಯ್ತು ಇದನ್ನ ಸೇವ್ ಮಾಡಕ್ ಸ್ಟಾರ್ಟ್ ಮಾಡಿ. ಎಷ್ಟಾಗಿದೆಯೋ ಗೊತ್ತಿಲ್ಲ, ಹತ್ತು ರೂಪಾಯಿ ಐದ್ ರೂಪಾಯಿ ಎಲ್ಲಾನು ಕೂಡ ತಂದು ಹಾಕ್ತಾ ಇದೀನಿ. ಚೇಂಜ್ ಜಾಸ್ತಿ ಇದೆ ಹೇಳ್ಬೇಕು ಅಂದ್ರೆ. ನೋಡೋಣ ಎಷ್ಟ್ ದಿನಕ್ಕೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಅಂತ. ಆದ್ಮೇಲೆ ಪ್ರೀತಿ ಮಿಕ್ಸಿ ತಗೊಳಕ್ಕೆ ನಿಮ್ಮನ್ನು ಕೂಡ ಕರ್ಕೊಂಡ್ ಹೋಗ್ತೀನಿ. ಇವಾಗ ಇದೆಲ್ಲ ಒಣಗಿದೆ, ಇವಾಗ ಮಿಕ್ಸ್ಚರ್ ಮಾಡ್ಬೇಕಲ್ವಾ. ಹಂಗೆ ನೋಡಿ ಮನಿ ಬ್ಯಾಂಕ್ ಅಂತ ಇದೆ, ಇದನ್ನ ನಾನ್ ಚಾಮುಂಡಿ ಬೆಟ್ಟದಲ್ಲಿ ತಗೊಂಡಿದ್ದು. ಹಂಗಾಗಿ ಇದಕ್ಕೆ ಸೇವ್ ಮಾಡ್ತಾ ಇದೀನಿ. ನೋಡೋಣ ಎಷ್ಟ್ ತಿಂಗ್ಳಿಗಾಗುತ್ತೆ ಅಂತ, ಎಷ್ಟ್ ತಿಂಗ್ಳಿಗಾಗುತ್ತೆ ಅಂತ ನೋಡೇ ಬಿಡೋಣ. ಇದನ್ನ ಸೈಡ್ಗೆ ಇಟ್ಬಿಟ್ಟು ಇವಾಗ ಇದು ನೋಡಿ ಪೂರ್ತಿಯಾಗಿ ಆಗಿದೆ. ಈ ತರ ಆಗಿರ್ಬೇಕು. ಈ ತರ ಆಗಿರೋದನ್ನ ನಾವು ಎಣ್ಣೆನಲ್ಲಿ ಕರಿಬೇಕು. ಇವಾಗ ಸಕ್ಕತ್ತಾಗಿರುತ್ತೆ, ನನ್ ಮಕ್ಳಿಗೆ ತುಂಬಾ ಇಷ್ಟ ಇದು. ಬನ್ನಿ ಅದನ್ನ ಹೆಂಗ್ ಮಾಡೋದಂತ ತೋರ್ಸ್ಕೊಡ್ತೀನಿ.
ಮಕ್ಕಳಿಗೂ ಕೂಡ ಇವಾಗ ರಜಾ ಇರೋದ್ರಿಂದ ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಆದ್ರೆ ಮನೇಲಂತೂ ಒಂಚೂರು ಕೆಲಸ ಮಾಡ್ತಾ ಇಲ್ಲ. ಇಬ್ರಿಗೂ ಕೂಡ ಕ್ಲಾಸ್ ತಗೊಂಡಿದ್ದೆ ಇವತ್ತು, ಏನು ಕೆಲ್ಸಕ್ಕೆ ಹೆಲ್ಪ್ ಮಾಡಲ್ಲ ನೀವು ಅಂತ ಅನ್ಬಿಟ್ಟು. ಹಂಗಾಗಿ ಇವತ್ತು ಕ್ರಿಕೆಟ್ ಆಡಕ್ ಹೋಗ್ಬೇಕು ಅಮ್ಮ, ಬಂದ್ಮೇಲೆ ಮಾಡ್ಕೊಡ್ತೀನಿ ಹೆಲ್ಪ್ ನಾ ನಿನಗೆ ಅಂತ ಅನ್ಬಿಟ್ಟು ಹೋಗ್ತಾ ಇದ್ದಾನೆ ಚಂದು. ಡೈಲಿ ಒಂದೊಂದ್ ಬಾಲು ಅಂದ್ರೆ ಎಲ್ಲಿ ಕೊಡ್ಸಕ್ಕೆ ಕೊಡ್ಸಕ್ಕಾಗತ್ತೆ ಹೇಳಿ. ಫ್ರೆಂಡ್ಸ್ದು ಕಳ್ದಾಕಿದಾನಂತೆ, ಇವಾಗ ಇವನ್ ತಗೋಬೇಕು ಅಂತ ಬೇಜಾರ್ ಮಾಡ್ಕೊಂಡ್ ಕುಂತಿದ್ದ. ಆಮೇಲೆ ಏನೋ ಒಂಥರ ಅವ್ರು ಬೇಜಾರ್ ಮಾಡ್ಕೊಂಡ್ರೆ ನಮಗೂ ಕೂಡ ಬೇಜಾರಾಗತ್ತಲ್ಲ ಅಂತ ಹೇಳಿ ಆಮೇಲೆ ನೂರು ರೂಪಾಯಿ ಕೊಟ್ಟೆ, ಸರಿ ಅಂತ ಅನ್ಬಿಟ್ಟು ಅವ್ನ್ ತಗೊಂಡ್ ಹೋದ. ನಂತರ ಇಲ್ಲಿ ಮಿಕ್ಸ್ಚರ್ನ ಮಾಡ್ತಾ ಇದೀನಿ. ಇವಾಗ ಏನಿಲ್ಲ, ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದೀನಿ. ಅದನ್ನ ತಂದಲ್ವ ನಾನು ಅಡ್ಗೆ ಮನೆಗೆ, ಅದನ್ನೇನೆ ಒಂದು ಮೂರ್ ಬ್ಯಾಚ್ ಮಾಡ್ಕೊಂಡಿದ್ದೀನಿ.
ಇದನ್ನ ಎಣ್ಣೆಗೆ ಹಾಕ್ಬಿಟ್ಟು ಒಂದ್ಸಲಿ ಮಿಕ್ಸ್ ಮಾಡ್ಬಿಟ್ಟು ಬಿಟ್ಬಿಡಿ. ಅದು ಏನು ಮೇಲ್ಗಡೆ ಬಬಲ್ಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಹೋಗಿ ಮೇಲ್ಗಡೆ ಎಲ್ಲ ಒಂದು ಹೆಸರು ಬೇಳೆ ತೇಲ್ತಾ ಬರುತ್ತೆ. ಆವಾಗ ಕರೆಕ್ಟಾಗಿ ಆಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಕ್ರಿಸ್ಪಾಗಿ ತುಂಬಾ ಸಖತ್ತಾಗಿರುತ್ತೆ ಇದು, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇವಾಗ ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ಒಂದು ಟಿಪ್ಸ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇದನ್ನ ಒಂದೊಂದ್ ಸ್ವಲ್ಪನೇ ನಾವು ತಗೊಳಕ್ಕಾಗಲ್ಲ ಅಲ್ವಾ, ಈ ತರ ನೋಡಿ ಎಷ್ಟು ಕ್ರಿಸ್ಪ್ ಆಗಿದೆ. ಇವಾಗ ನಾನೇನ್ ಮಾಡ್ತೀನಿ, ಒಂದು ಸ್ಟ್ರೈನರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬಾಂಡ್ಲಿ ಅಥವಾ ಈ ಬೌಲು ಯಾವ್ದಾದ್ರು ತಗೊಳ್ಳಿ, ಆದ್ರೆ ಪ್ಲಾಸ್ಟಿಕ್ ತಗೊಳಕ್ ಹೋಗ್ಬಿಡಿ ಆಯ್ತಾ. ಆ ಬಿಸಿ ಎಣ್ಣೆಗೆ ಅದೊಂಥರ ಮೆಲ್ಟ್ ಆಗ್ಬಿಡುತ್ತೆ. ಆಮೇಲೆ ಪ್ಲಾಸ್ಟಿಕ್ದು ಸ್ಟ್ರೈನರ್ನು ಕೂಡ ನೀವು ತಗೊಳಕ್ ಹೋಗ್ಬಿಡಿ, ಓಕೆನಾ. ಈ ತರ ಬಸ್ಕೊಂಡು ನಂತರ ಅದನ್ನ ಒಂದು ಜಾಲರಿಗೆ ಹಾಕೊಂಡು ಇಟ್ಕೊಂತೀನಿ. ಆ ಎಣ್ಣೆನ ಮತ್ತೆ ನಾನು ಕರಿಯೋದಕ್ಕೆ ಇಟ್ಕೊಳ್ತೀನಿ. ಮೂರ್ ಬ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನ ಮೂರ್ ಬ್ಯಾಚ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ ನೋಡಿ ಈ ತರ. ಇದನ್ನ ಮಾಡ್ಬೇಕಾದ್ರೆ ಜಾಗ್ರತೆಯಿಂದ ಮಾಡ್ಬೇಕಾಗತ್ತೆ ನೀವು, ಆಯ್ತಾ. ಏನಂತಂದ್ರೆ ಬಿಸಿ ಇರುತ್ತಲ್ವಾ, ಒಂದ್ ಸ್ವಲ್ಪ ಸ್ಲಿಪ್ ಆಯ್ತು ಅಂತಂದ್ರೆ ನಿಮ್ ಕೈ ಮೇಲೆ ಕಾಲ್ ಮೇಲೆ ಬೀಳುತ್ತೆ, ಅದೊಂದ್ ಭಯ ನನಗೆ. ನಾನಿಲ್ಲಿ ಇದೇ ತರನೇ ಮಾಡ್ಕೊಳ್ತೀನಿ, ಯಾಕೆಂದ್ರೆ ಒಂದು ಕೂಡ ಹೆಸರುಬೇಳೆ ಅದ ಎಣ್ಣೆನಲ್ಲಿ ಉಳ್ಕೊಳ್ಳಲ್ಲ. ನಾವು ಅದು ತುಂಬಾ ಚಿಕ್ಕದಲ್ವಾ, ಹಂಗಾಗಿ ನಾವು ಒಂದು ಟೀ ಸೋಸೋ ಜಾಲರಿ ಬರುತ್ತಲ್ಲ, ಅದ್ರಲ್ಲಿ ನಾವು ತೆಗಿತೀವಿ ಅಂತಂದ್ರೂ ಉಳ್ಕೊಳ್ಳುತ್ತೆ, ಅಂದ್ರೆ ಬೇಗ ಸೀದೋಗ್ಬಿಡುತ್ತೆ. ಅದು ಆಲ್ರೆಡಿ ಆಗಿರುತ್ತಲ್ವಾ, ಹಂಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಇದನ್ನ ಮಾಡೋದು ಬೆಸ್ಟು. ನೋಡಿ ಮೇಲ್ಗಡೆ ಎಲ್ಲ ತೇಲ್ತಾ ಇದೆ, ಈ ತರ ಆಗಿರ್ಬೇಕು. ಇದು ಸೆಕೆಂಡ್ನೇ ಬ್ಯಾಚು ಆಯ್ತಾ. ಮೂರ್ ಬ್ಯಾಚಲ್ಲಿ ಮಾಡ್ಕೊಂಡೆ ನಾನು. ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ. ಅಂಗಡಿನೆಲ್ಲ ತಂದು ತಿನ್ನೋದಕ್ಕಿಂತ ಇದು ಬೆಸ್ಟು. ಆದ್ರೆ ಮಾಡೋ ವಿಧಾನ ನೋಡ್ಕೊಳ್ಳಿ, ಆಮೇಲೆ ನೀವು ಮಾಡ್ಬೇಕಾದ್ರೆ ಜಾಗ್ರತೆಯಿಂದ ಮಾಡಿ, ಓಕೆನಾ. ಆ ನಾನು ಹೇಳಿದ್ನಲ್ಲ ಮಕ್ಳಿಗೆ ಇಬ್ರಿಗೂ ಕ್ಲಾಸ್ ತಗೊಂಡಿದ್ದೆ ಅಂತ, ಇಬ್ರಿಗೂ ಕೂಡ ಬೈದೆ. ಯಾಕೆಂದ್ರೆ ಎಲ್ಲ ಕೆಲ್ಸನೂ ಮಕ್ಳು ಮನೇಲಿ ಇರ್ಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮಗೂ ಕೂಡ ಇದಾಗುತ್ತೆ. ಇಲ್ಲ ಅಂತಂದ್ರೆ ಒಬ್ರೇ ಮಾಡ್ಬೇಕು ಅಂತಂದ್ರೆ ಮನೆ ಕೆಲಸ ಆಫೀಸ್ ಕೆಲಸ ಎಲ್ಲ ಕೂಡ ಇದಾಗುತ್ತೆ. ಅಂದ್ರೆ ಅವರು ಸ್ಕೂಲ್ಗೆ ಹೋದಾಗ ಅವ್ರವ್ರದ್ದು ಕೆಲಸ ಮಾಡೋದೇ ಅವ್ರ ಕಷ್ಟ ಆಗಿರುತ್ತೆ. ಒಬ್ರು ಸಿ ಎ ಫೌಂಡೇಶನ್ಗೆ ಓದ್ಕೋತಾ ಇದ್ದಾರೆ, ಓದ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಹೊರಗಡೆ ಬಂದು ಏನಾದ್ರು ಕೆಲಸ ಮಾಡ್ಕೊಟ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ನೀವ್ ಹೇಳಿದ ಕೆಲಸ ಮಾಡ್ತೀವಿ ಅಂತಾರೆ, ಅವರೇನೆ ಯಾವತ್ತು ಬಂದು ಮುಂದೆ ಏನಾದ್ರು ಕೆಲಸ ಬೇಕೇನಮ್ಮ ಅಂತ ಕೇಳಲ್ಲ ಅನ್ನೋದು ನನ್ನ ಒಂದು ಕಂಪ್ಲೇಂಟ್ ಅಷ್ಟೇನೆ. ಇವಾಗ ಮೂರನೇ ಬ್ಯಾಚು ಕೂಡ ಹಾಕೊಂಡಿದ್ದಾಯ್ತು. ಇದು ಪೂರ್ತಿ ಆದ್ಮೇಲೆ ಆ ಇದ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಅಜ್ಜಿಗೆ ಊಟ ಎಲ್ಲ ಕೊಟ್ಬಿಟ್ಟು ಚಂದು ಇವಾಗ ಆಡಕ್ ಹೋಗಿದ್ದಾನೆ ಕ್ರಿಕೆಟ್ನ. ಆ ಧ್ರುವ ಸಿ ಎ ಫೌಂಡೇಶನ್ಗೆ ಏನೋ ಓದ್ಕೋತಾ ಇದ್ದಾನೆ. ಇವಾಗ ರೆಡಿ ಆಗಿದೆ. ಇದಕ್ಕೆ ಬರೀ ಸಾಲ್ಟ್ ಹಾಕಿ ಇದ್ ಕೊಡ್ತೀನಿ ಅಷ್ಟೇನೆ ಮಕ್ಕಳಿಗೆ. ಆ ಖಾರ ಏನು ಹಾಕ್ತಾ ಇಲ್ಲ ನಾನು. ಇಬ್ರು ಒಂಥರ ಬಾಂಡಿಂಗ್ ಇಬ್ರಿಗೂ ಚೆನ್ನಾಗಿದೆ ಹೇಳ್ಬೇಕು ಅಂತಂದ್ರೆ.
ಯಪ್ಪ ಎಷ್ಟು ಸೆಕೆ ಅಂದ್ರೆ ಸೆಕೆ, ಆದ್ರೂ ಏನೋ ಮಕ್ಳೇನಾಗ ಮನೇಲಿ ಇರ್ತಾರಲ್ಲ ಏನಾದ್ರು ತಿನ್ಲಿ ಅಂತ ಅನ್ಬಿಟ್ಟು ಮಾಡಿದೀನಿ. ಸೂಪರ್ ಆಗಿ ಬಂದಿದೆ. ನೀವು ಮಾತ್ರ ಟ್ರೈ ಮಾಡೋದನ್ನ ಮರಿಬೇಡಿ ಆಯ್ತಾ. ಎರಡ್ ಬ್ಯಾಚ್ ಆಯ್ತು, ಇನ್ನೊಂದ್ ಬ್ಯಾಚ್ ಒಂದ್ ಬ್ಯಾಚ್ ಹಾಕಿದೀನಿ. ಇದಕ್ಕೆ ಉಪ್ಪು ಖಾರ ಬೇಕಾದ್ರೆ ಹಾಕೊಳ್ಬೋದು, ನಾನ್ ಬರೀ ಉಪ್ಪು ಹಾಕ್ತೀನಿ, ಖಾರ ಬೇಡ ಅಂತ ಹೇಳ್ಬಿಟ್ಟು ಮಕ್ಳಿಗೆ. ಆ ಇವಾಗ ಇದೊಂದ್ ಬ್ಯಾಚ್ ಕರ್ದು ಇಟ್ರೆ ಒಂದು ಬಾಕ್ಸ್ ಹಾಕಿ ಎತ್ತಿಟ್ರೆ ಆಯ್ತು. ಇದ್ರಲ್ಲಿ ನಾನೊಂದ್ ಕಾಲ್ ಕೆಜಿ ಅಷ್ಟು ಹಾಕಿರ್ಬೋದು ಹೆಸರುಬೇಳೆ. ಇದನ್ನ ಅಂಗಡಿಲಿ ತಗೊಂಡ್ರೆ ಗೊತ್ತಲ್ಲ ನಿಮ್ಗೆ ಎಷ್ಟೊಂದ್ ಆಗುತ್ತೆ ಅಂತ. ಒಳ್ಳೆ ಎಣ್ಣೆಯಲ್ಲಿ ಕರ್ದು ಇಟ್ಟಿದ್ದೀನಿ, ಒಂದೊಂದ್ ಸ್ವಲ್ಪ ತಗೊಂಡ್ ತಿನ್ಲಿ ಅಂತ. ಮಕ್ಳಿಗೆ ಗೊತ್ತಲ್ಲ ಒಂದ್ ಸ್ವಲ್ಪ ಎಲ್ಲ ತಿನ್ನಲ್ಲ ನಮ್ಮ ಮನೇಲಿ, ಹಂಗಾಗಿ ಸಕ್ಕ ಸೆಕೆ ಆಯ್ತೈತೇನೋ.
ಇದೊಂದು ಬ್ಯಾಚ್ ಆದ್ರೆ ಆಯ್ತು. ಅನ್ನ ಸಾಂಬಾರ್ ಇದೆ, ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹಂಗಾಗಿ ಹೊರಗಡೆ ಹೋಗ್ಬೇಕು. ಇದನ್ನ ಮಾಡಿಟ್ಬಿಟ್ಟು ಆಮೇಲೆ ಸಂಜೆ ಇನ್ನು ಆಫೀಸ್ ಕೆಲಸ ಇದೆ, ಅದನ್ನು ಕೂಡ ಮಾಡ್ಕೊಳ್ಬೇಕು. ಬನ್ನಿ ಇವತ್ತಿನ ದಿನ ಆ ಏನು ಅಂದ್ರೆ ಸಕ್ಕತ್ತಾಗಿದೆ. ಮನೇಲಿ ಈ ತರ ಮಾಡಿ ನೋಡಿ ಆಯ್ತಾ. ಆಮೇಲೆ ಎಣ್ಣೆನ ನೀವು ಒಂದು ಬಾಕ್ಸ್ಗೆ ಇದ್ ಮಾಡ್ಕೊಂಡ್ರಲ್ವಾ, ಅದು ಹುಷಾರು ಜಾಗ್ರತೆಯಿಂದ ಮಾಡಿ ಆಯ್ತಾ. ಆಮೇಲೆ ಚಿಕ್ಕ ಮಕ್ಳು ಮಾಡಕ್ ಹೋಗ್ಬೇಡಿ, ಇದು ತುಂಬಾನೇ ಅದು ಕುದೀತಾರೆ ಎಣ್ಣೆ ಅಲ್ವಾ. ನಾವೇನಾದ್ರೂ ಒಂಚೂರು ಆ ಕಡೆ ಈ ಕಡೆ ಸ್ಲಿಪ್ ಆಯ್ತು ಅಂದ್ರೆ ಕಾಲ್ ಮೇಲೆ ಕೈ ಮೇಲೆ ಎಲ್ಲ ಬೀಳಿಸ್ಕೊತೀರಾ. ಮಾಡ್ಬೇಕಾದ್ರೆ ತುಂಬಾ ಜಾಗ್ರತೆಯಿಂದ ಈ ಒಂದು ಇದನ್ನ ಮಾಡಿ. ನಾನು ಅದು ಹಿಂದಕ್ಕೆ ಇಟ್ಕೊಂಡು ಮಾಡಿದೀನಿ ಅಂದ್ರೆ ಸ್ಲ್ಯಾಬ್ ಇರುತ್ತಲ್ಲ, ಹಿಂದೆ ಇಟ್ಕೊಂಡ್ಬಿಟ್ರೆ ಚೆಲ್ಲಿದ್ರು ಸ್ಲ್ಯಾಬ್ ಮೇಲೆ ಚೆಲ್ಲುತ್ತೆ, ನಿಮ್ ಕಾಲ್ ಮೇಲೆ ಕೈಗೆ ಏನು ಆಗಲ್ಲ. ಹಂಗಾಗಿ ಜಾಗ್ರತೆಯಿಂದ ಮಾಡಿ ಆಯ್ತಾ. ಲೇಟ್ ಆದ್ರೂ ಪರವಾಗಿಲ್ಲ ಅನ್ನೋರು ಇದು ಏನು ನಾವು ಬುಟ್ಟಿ ಎಲ್ಲ ಸೋಸಕ್ಕೆ ಬಳಸ್ತೀವಲ್ಲ ಅದನ್ನೇ ನೀವು ಬಳಸ್ಕೊಳ್ಳಿ, ಏನ್ ಪರವಾಗಿಲ್ಲ. ಆದ್ರೆ ಏನು ಅದ್ರಲ್ಲಿ ಮತ್ತೆ ಬ್ಲಾಕ್ ಆಗ್ಬಾರ್ದು ಒಂದುನು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನ ತೋರ್ಸಿದೀನಿ ಆಯ್ತಾ. ತುಂಬಾ ಜಾಗ್ರತೆ ಮಾಡ್ಬೇಕಾದ್ರೆ. ಇನ್ನೊಂದ್ ಎರಡ್ ನಿಮಿಷ ಅಷ್ಟೇನೆ ಆಗೋಯ್ತು. ಇದು ಕೂಡ ಉಪ್ಪು ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ.
ಸದ್ಯ ಇವತ್ತು ಬೆಳಗ್ಗೆಯಿಂದ ಮಂಡೇ ಅಂತ ಅಂದ್ಬಿಟ್ಟು ಒಳಗಡೆ ಮನೆ ಕೆಲಸನೇ ಆಗೋಯ್ತು. ಇವಾಗ ಹೊರಗಡೆ ಕೆಲಸ ತುಂಬಾನೇ ಇದೆ. ಹಂಗಾಗಿ ಆಫೀಸ್ ಕೆಲಸನೂ ಕೂಡ ಇವತ್ತು ಸ್ಟೇಟ್ಮೆಂಟ್ ಎಲ್ಲ ಎಂಟ್ರಿ ಮಾಡ್ಬೇಕು, ಅದು ಕೂಡ ಇದೆ. ಹಂಗಾಗಿ ಈ ಕೆಲಸ ಎಲ್ಲ ಮುಗಿಸಿದೀನಿ. ಅಡ್ಗೆ ಕೂಡ ಆಗಿದೆ ಜೊತೆ ಜೊತೆಗೆ. ಅಂದ್ರೆ ಅಡ್ಗೆ ಮನೇಲಿ ಕೆಲಸ ಮಾಡ್ಬೇಕಾದ್ರೆ ಅದು ಸೆಕೆ ಅಂದ್ರೆ ಸೆಕೆ. ಒಂದ್ ಪುಟಾಣಿ ಫ್ಯಾನ್ ತಂದ್ಬಿಟ್ಟು ನಾನು ಚಿಮ್ನಿಗೆ ಹಾಕೊಂಡಿದ್ದೆ, ಅದನ್ನ ಚೆಂದು ಬೀಳ್ಸಿ ಅದು ಕೂಡ ಇದಾಗೋಯ್ತು. ಇವಾಗ ಅದನ್ನೇ ಏನಾದ್ರು ರಿಪೇರಿ ಮಾಡ್ಸೋಣ ಅಂದ್ರೆ ಆಗ್ತಾನೆ ಇಲ್ಲ. ನೋಡ್ತಾ ಇದ್ರಲ್ವಾ ಹೆಸರು ಬೇಳೆ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ ನಿಜವಾಗ್ಲೂ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಸೂಪರ್ ಆಗಿ ಆಗುತ್ತೆ. ಒಂದು ಕಾಲ್ ಕೆಜಿ ಅಷ್ಟು ಮಾಡಿ ಆಯ್ತಾ. ನೀವು ಮಾಡ್ಬಿಟ್ಟು ಬೇಕಾದ್ರೆ ರಾತ್ರಿ ನೆನೆ ಹಾಕ್ಬಿಡಿ, ಬೆಳಿಗ್ಗೆ ಅದನ್ನ ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕ್ಬಿಟ್ಟು ಈ ತರ ಮಾಡ್ಕೊಳ್ಳಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೀವೆಲ್ಲರೂ ಕೇಳ್ತಿದ್ರಿ ಡೈಲಿ VLOG ಹಾಕಿ ಸಿಸ್ ಅಂತ, ಹಂಗಾಗಿ ಹಾಕಿದ್ದೀನಿ ಇವತ್ತು. ಆ ಇದೇ ತರನೇ ಸಪೋರ್ಟ್ ಮಾಡ್ತಾ ಇರಿ. Thank you so much. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಇನ್ನ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಸಖತ್ ಅಂದ್ರೆ ಸಖತ್ತಾಗಿದೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನನಗೆ ತಿಳಿಸಿ ಆಯ್ತಾ. ಸೂಪರಾಗಿ ಮನೇಲೇ ಮಾಡ್ಕೊಳ್ಬೋದು. ಆಮೇಲೆ ಇದನ್ನ ತಿನ್ನೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಇದು ಇದೇ ತರ ಫ್ರೈ ಮಾಡ್ಕೊಂಡು ತಿನ್ಬೇಕಂತ ಹೇಳ್ತಾ ಇಲ್ಲ ನಾನು. ಆ ಸಲಾಡ್ ಆಗ್ಬೋದು ಅಥವಾ ಕೋಸಂಬರಿ ಆಗ್ಬೋದು, ಈ ತರ ಮಾಡ್ಕೊಂಡು ತಿನ್ನೋದು ತುಂಬಾನೇ ಒಳ್ಳೇದು ಹೆಸರು ಬೇಳೆನ. ಹ್ಮ್ ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತ ತಿಳಿಸಿ ಆಯ್ತಾ. ನಾನು ಏನಾದ್ರೂ VLOG ಹಾಕ್ಬೇಕಾದ್ರೆ ನಿಮ್ಗೆ ಏನಾದ್ರೂ ಯೂಸ್ ಆಗ್ಲಿ ಅಂತ ಅನ್ಕೊಂಡು ನಾನು ರೆಸಿಪಿ ಆಗ್ಲಿ VLOG ಆಗ್ಲಿ ಹೇಳ್ತೀನಿ. ಹಂಗಾಗಿ ಇವತ್ತಿನ ರೆಸಿಪಿ ಇದಾಗಿತ್ತು. ಹೆಂಗಿತ್ತು ತಿಳಿಸಿ. Thank you.